ಹಾಯ್, ನಾವಿವತ್ತು ತುಲಸಿ ಕಾರ್ತಿಕ ಹಬ್ಬ ಇದೆ ಅಂತ ನಮ್ಮೂರಿಗೆ ನಾವು ಹೊರಡ್ತಾ ಇದ್ವಿ. ಹೋಗುವಾಗ ಹಾಗೆ ಎಳ್ನೀರು ಕುಡಿಬೇಕು ಅನ್ನಿಸ್ತು, ನೋಡ್ತಾ ಹೋದ್ವಿ. ಇಲ್ಲೇ ಹೇಗೂ ಎಳ್ನೀರು ಮಾರ್ತಾ ಇದ್ರಲ್ಲ, ಅದೇ ಖುಷಿಗೆ ಒಂದು ಎಳ್ನೀರು ಕುಡಿದ್ಬಿಟ್ಟು ನಮ್ಮೂರು ನೋಡ್ಕೋತಾ ನಾವು ಹಾಗೆ ಹೊರಟ್ವಿ.
ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು. ನೀನ್ ಎತ್ತಾಗ ಹೋದ್ರು ಅತ್ತ ಕಡೆ ತಿರುಗ್ತೀನಿ ನಾನು. ಹೊಂಗೆ ನೆರಳಂಗೆ ನಿನ್ನ ಪ್ರೀತಿ ಅಕ್ಕರೆ.
ಕೊನೆಗೂ ನಾವು ರೀಚ್ ಆದ್ವಿ ನಮ್ಮ ಮನೆಗೆ. ಅಲ್ಲಿ ನೋಡಿದ್ರೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ನಾವು ಕೂಡ ಜಾಯ್ನ್ ಆದ್ವಿ ಸ್ವಲ್ಪ ರೆಸ್ಟ್ ಮಾಡಿ. ನಂತರ ನಮ್ಮ ಮನೇಲೆಲ್ಲ ಹೇಗೆ ಪೂಜೆ ಮಾಡ್ತಾರೆ, ಯಾವ ಥರ ರೀತಿ ಪೂಜೆ ಮಾಡ್ತಾರೆ, ಯಾವ ಸಂಪ್ರದಾಯದಿಂದ ಹಿಂದಿಂದ ನಡ್ಸ್ಕೊಬಂದಿರೋದನ್ನೆಲ್ಲ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಿಂದಿನ ಸಂಪ್ರದಾಯನ ಹೇಗೆ ಮರೆಯೋಕ್ಕಾಗತ್ತೆ? ಸಿಟಿಗಳಿಗೆಲ್ಲ ಸೇರ್ಕೊಂಡ್ಬಿಟ್ಟು ಎಲ್ಲ ಮರ್ತೋಗ್ಬಿಡ್ತೀವಿ. ಆದರೆ ಹಳ್ಳಿಗಳ ಕಡೆಯಲ್ಲಿ ಈಗೂ ಕೂಡ ಎಲ್ಲ ಸಂಪ್ರದಾಯಗಳನ್ನ ನಡ್ಸ್ಕೊಂಬರ್ತಿರ್ತಾರೆ. ಈಗ ಏನಪ್ಪ ಅಂದರೆ, ನಾವು ಬೆಳೆದಿರೋಂಥ ಎಲ್ಲ ಕಬ್ಬಾಗಿರ್ಬೋದು, ಬಾಳೆ ಅಂದರೆ ಬಾಳೆ ಆಗಿರ್ಬೋದು, ಭತ್ತ ಆಗಿರ್ಬೋದು, ಇದನ್ನೆಲ್ಲ ಸೇರಿಸ್ಬಿಟ್ಟು ಚಪ್ಪರ ಕಟ್ಬಿಡ್ತಾರೆ. ಯಾಕಂದರೆ ಹಿಂದಿನ ಸಂಪ್ರದಾಯ ಇದು. ನಾವು ಬೆಳೆದಿರೋದು ಯಾವುದೇ ತೆನೆ ಆಗಿರ್ಬೋದು, ಎಲ್ಲದನ್ನೂ ಕಟ್ಬಿಟ್ಟು ಇದೊಂದು ನಂಬಿಕೆ ಅವರಿಗೆ, ಶ್ರೇಷ್ಠತೆ ಕಾಣಿಸ್ಕೊಳ್ಳುತ್ತೆ. ತುಳಸಿಗೆ ನಾವು ಬೆಳೆದಿದ್ನೆಲ್ಲ ಕಟ್ಟಿದ್ರೆ ಏನೋ ಒಂದು ನಂಬಿಕೆ ಅಂತ ಆಚರಿಸ್ತಿರ್ತಾರೆ ಹಿರಿಯರು. ಈಗ ಅವರು ಎಲ್ಲರೂ ಕೂಡ ನಡ್ಸ್ಕೊಂಬಂದಿದ್ದಾರೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಯಾಕೆ ತುಳಸಿ ಗಿಡನ ಇಡ್ತಾರೆ ಅಂದರೆ, ತುಳಸಿ ಗಿಡದಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ಹಾಗೆ ವಿಷ್ಣುವಿನ ಪ್ರತಿರೂಪವಾಗಿ ನಲ್ಲಿಕಾಯಿ ಗಿಡ ಆಗಿರ್ಬೋದು, ಅಥವಾ ಹುಣಸೆ ಹಣ್ಣಿನ ಮರದ ಟೊಂಗೆ ಇರುತ್ತಲ್ಲ, ಅದನ್ನು ಇಟ್ಬಿಟ್ಟು ತುಳಸಿ ಗಿಡಕ್ಕೆ ಮತ್ತು ವಿಷ್ಣು ಮತ್ತು ಲಕ್ಷ್ಮಿನ ಸೇರಿಸ್ತಾರೆ. ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ಮತ್ತು ಲಕ್ಷ್ಮಿನ ಮದುವೆ ವಿವಾಹ ಆದ ಮೇಲೆ ಇನ್ನೆಲ್ಲ ಮದುವೆಗಳು ಆರಂಭವಾಗುತ್ತೆ ಅನ್ನೋ ಒಂದು ಸೂಚನೆ ಅಷ್ಟೆ. ನಮ್ಮ ಮನೇಲೂ ಕೂಡ ಎಲ್ಲ ರೆಡಿ ಆಯಿತು. ನಂತರ ನಾವು ಸಾಮಾನ್ಯವಾಗಿ ಎಲ್ಲ ಹೇಗೆ ಮದುವೆ ಆಗ್ತೀವೋ ಹಾಗೆ ಲಕ್ಷ್ಮಿಗೂ ವಿಷ್ಣುವಿಗೂ ಚಪ್ರಗಳನ್ನೆಲ್ಲ ಕಟ್ಬಿಟ್ಟು ಅದಕ್ಕೆ ಅಲಂಕಾರ, ಹೂವಿನ ಅಲಂಕಾರ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲದನ್ನೂ ಹಾಕಿ ಬಳೆಗಳನ್ನೆಲ್ಲ ತೊಡಿಸಿ ಇನ್ನೇನು ಕಾರ್ತಿಕ ದೀಪೋತ್ಸವಕ್ಕೆ ದೀಪಗಳು, ಕ್ಯಾಂಡಲ್ಸ್ನೆಲ್ಲ ಹಚ್ಬಿಡ್ತೀವಿ. ಇಲ್ಲಿನ ಸಂಪ್ರದಾಯ ಪ್ರಕಾರ ಮೊದಲು ಕೈಗೆ ಕಂಕಣವನ್ನು ಕಟ್ಟಿಕೊಂಡು ನಂತರ ಪೂಜೆಯನ್ನು ಮಾಡಬೇಕು. ಅದು ಹಿಂದಿಂದ ಬಂದಿರೋ ಸಂಪ್ರದಾಯ. ಹಾಗೆ ತುಳಸಿಗೂ ಕಟ್ಟಿರ್ತೀವಿ. ನಮ್ಮ ಕಡೆ ಮೊದಲು ಸ್ಟಾರ್ಟ್ ಆಗೋದು ಭಜನೆ. ನೀವೇ ನೋಡಿ ನಮ್ಮ ಕಡೆ ಭಜನೆ ಹೇಗೆ ಮಾಡ್ತಾರೆ ಅಂತ. ಒಂದೊಂದು ಪದಗಳು ಅರ್ಥಪೂರ್ಣವಾಗಿರುತ್ತೆ, ಪ್ರಾಮಿಸ್, ಕೇಳಿಸ್ಕೊಳ್ಳಿ ನೀವೇ.
ನಾನು ಹೇಳಿದ ತಂಗಿಯ ಬುದ್ಧಿ ಚಂದದಿಂದಲೇ.
ಅತ್ತಿಯ ಮನೆಯಲ್ಲಿ ನಡೆದಂತ ಸುದ್ದಿ ತಂಗಿ ಹೇಳಿದ ಕೃಷ್ಣ ತಂಗಿ ಹೇಳಿದ.
ಒಂದು ಕಡೆ ಭಜನೆ ಆಡ್ತಿರ್ತಾರೆ, ಒಂದು ಕಡೆ ಪೂಜೆಗೆ ಸಿದ್ಧತೆ ಆಗ್ತಾ ಇರುತ್ತೆ. ಇಲ್ಲಿ ದೀಪೋತ್ಸವಕ್ಕೆ ದೀಪಗಳನ್ನ ಹಚ್ಚೋಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಮಕ್ಕಳೆಲ್ಲ ಸೇರಿಬಿಟ್ಟು ದೀಪಗಳನ್ನೆಲ್ಲ ಹಚ್ಬಿಟ್ಟು ನಮ್ಮ ಕಡೆ ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಎಲ್ಲ ಮಕ್ಕಳು ಕೂಡ ಭಜನೆಗೆ ಬಾರಿಸೋದ್ರಿಂದ ಹಿಡಿದು ಪ್ರತಿಯೊಂದು ಹಾಡುಗಳನ್ನೆಲ್ಲ ಕಲ್ತಿರ್ತಾರೆ. ಅಂದರೆ ಇದು ಹಿಂದಿನ ಕಾಲದಿಂದನೂ ಬಂದಿರೋದು. ಕೊನೆಗೂ ಪೂಜೆ ಆಯಿತು. ಮನೇಲಿ ಮಾಡಿರೋ ಪ್ರಸಾದ ಏನಿರುತ್ತೋ ಅದನ್ನೆಲ್ಲ ಎಲ್ರಿಗೂ ಭಕ್ತಾದಿಗಳಿಗೆಲ್ಲ ಕೊಟ್ಬಿಟ್ಟು, ಇದು ಹಿಂದಿನಿಂದ ಬಂದಿರೋದು. ಈಗಿನ ಕಾಲದ ಮಕ್ಕಳು ಕೂಡ ಇಲ್ಲಿ ಕಲ್ತ್ಕೊಂಡು ಬಂದಿದ್ದಾರೆ ನೋಡಿ. ಪ್ರತಿಯೊಂದು ಕೂಡ ಹಳ್ಳಿಗಳಲ್ಲಿ ಯಾವುದೇ ಕೂಡ ಸಂಪ್ರದಾಯನ ಮಿಸ್ ಆಗಲ್ಲ, ಮಿಸ್ ಆಗೋಕ್ಕೂ ಯಾರೂ ಹಿರಿಯರು ಬಿಡೋದಿಲ್ಲ. ಹಾಗೆ ಇಲ್ಲಿ ಸಂಪ್ರದಾಯ ಏನಂದರೆ, ಈ ಪೂಜೆ ಆದಮೇಲೆ ಎಲ್ರಿಗೂ ಒಂದೊಂದು ರೂಪಾಯಿ ಕಾಯಿನ್ ಕೊಡೋದು. ಅದು ನನಗೂ ಏನು ಅಂತ ಗೊತ್ತಿಲ್ಲ. ಸರಿಯಾಗಿ ಇವತ್ತಿಗೆ ಲಕ್ಷ್ಮೀ ವಿಷ್ಣುವಿನ ಮದುವೆ ಮುಗಿಯಿತು. ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.